ಊರಿಂದ ನಿನ್ನ ತಂದೆ ಬಂದು ಕೇಳುವರು ನನ್ನ ಕಂದ ಎಲ್ಲಿ ಎಂದು. ಊರಿಂದ ನಿನ್ನ ತಂದೆ ಬಂದು ಕೇಳುವರು ನನ್ನ ಕಂದ ಎಲ್ಲಿ ಎಂದು. ಹೇಳುವೆನು ಕಂದ ಕಾಣದ ಲೋಕಕ್ಕೆ ಆ ದೇವ ಬಂದು ಒಯ್ದನೆಂದು. ಹೇಳುವೆನು ಕಂದ ಕಾಣದ ಲೋಕಕ್ಕೆ ಆ ದೇವ ಬಂದು ಒಯ್ದನೆಂದು. ಅಳಾಯಿ ಆಯಿ ಅಳಾಯಿ ಅಳಾಯಿ ಆಯಿ ಅಳಾಯಿ. ಅವಳ ಕನಸಿನಲ್ಲಿ ಗಂಗಾ ಮಾತೆ ಬಂದು, ತುಂಬ ಗರ್ಭಿಣಿಯಾದ ನಿನ್ನ ಕಿರಿ ಸೊಸೆನ ಬಲಿ ಕೊಟ್ಟರೆ ನಾನು ಒಲಿತೀನಿ ಅಂತ ಹೇಳ್ತಾಳೆ. ಎನ್ನೊಲುಮೆ ಆಣೆ ನಿಮಗಿಟ್ಟು ಹೇಳುವೆ, ಎನ್ನೊಲುಮೆ ಆಣೆ ನಿಮಗಿಟ್ಟು ಹೇಳುವೆ, ನಿಮ್ಮೊಲುಮೆ ಇರಲಿ ಎಂದೆಂದಿಗೂ ಎನ್ನುವೆ, ನಿಮ್ಮೊಲುಮೆ ಇರಲಿ ಎಂದೆಂದಿಗೂ ಎನ್ನುವೆ. ನನ್ನ ಜೀವದ ಜೀವ ನೀವು ನನ್ನ ಪ್ರಾಣವು, ನನ್ನ ಜೀವದ ಜೀವ ನೀವು ನನ್ನ ಪ್ರಾಣವು. ನಾಟಕ ಗೌರಿ ಹೋದಳು ಗಂಗೆ ಬಂದಳು. ಊರಿನ ಗೌಡ ಅವಳ ಕನಸಿನಲ್ಲಿ ಗಂಗಾ ಮಾತೆ ಬಂದು, ತುಂಬ ಗರ್ಭಿಣಿಯಾದ ನಿನ್ನ ಕಿರಿ ಸೊಸೆನ ಬಲಿ ಕೊಟ್ಟರೆ ನಾನು ಒಲಿತೀನಿ ಅಂತ ಹೇಳ್ತಾಳೆ. ಅವನ ಕೆರೆ ಕಟ್ಸಿರ್ತಾನೆ, ನೀರು ಬಂದಿರಲ್ಲ. ಅವಳ ಕನಸಿನಲ್ಲಿ ಬಂದು ಹೇಳಿದಾಗ ಇವನು ಒದ್ದಾಡಿಕೊಂಡು ಅಳ್ತಾ ಇರ್ತಾನೆ. ಅವರೆಲ್ಲ ಮಾತಾಡೋದನ್ನು ಗೌರಿ ಕೇಳಿಸ್ಕೋತಾಳೆ. ಕೇಳಿಸ್ಕೊಂಡು ಕೆರೆಯಲ್ಲಿ ನಾವು ಹೋಗಿ ಎಲ್ಲ ಕೂತು ಊಟ ಮಾಡೋಣ, ನನಗೆ ಬೈಕೆ ಆಗಿದೆ ಅಂತ ಹೇಳಿ ಅಲ್ಲಿಗೆ ಬಂದು ಊಟ ಮಾಡಿ ಕುಂಕುಮದ ಬಟ್ಲು ಮರೆತು ಬಂದಿದ್ದೀನಿ ತರ್ತೀನಿ ಅಂತ ಹೋಗಿ ಕೆರೆಗೆ ಹಾರ್ತಾಳೆ. ಆಗ ಗಂಡ ದಂಡಿಗೆ ಹೋಗಿರ್ತಾನೆ. ಆಮೇಲೆ ಇವಳು ನೀರಿನಲ್ಲೇ, ಹರಿಯೋ ನೀರಿನಲ್ಲಿ ತೊಟ್ಲು ತೂಗ್ತಾ ಹಾಡ್ತಾಳೆ. ಆ ಹಾಡು ಅರಳಾಯಿ ಆಯಿ ಅರಳಾಯಿ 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 ಅರಳಾಯಿ ಆಯಿ ಅರಳಾಯಿ.
ತೊಟ್ಟಿಲ ತೂಗುವೆ ಮಲಗೋ ಕಂದ, ತಾಯಿಯ ಉಡಿಯಲ್ಲಿ ನೀನೇ ಚಂದ. ತೊಟ್ಟಿಲ ತೂಗುವೆ ಮಲಗೋ ಕಂದ, ತಾಯಿಯ ಉಡಿಯಲ್ಲಿ ನೀನೇ ಚಂದ. ಮಲಗೋ ಅರಗಿಣಿಯೇ ಮುದ್ದಿನ ಖಣಿಯೇ, ಎತ್ತಿದ ಕೈಗಳ ಶೃಂಗಾರಮಣಿಯೇ. ಮಲಗೋ ಅರಗಿಣಿಯೇ ಮುದ್ದಿನ ಖಣಿಯೇ, ಎತ್ತಿದ ಕೈಗಳ ಶೃಂಗಾರಮಣಿಯೇ. ಅಳಾಯಿ ಆಯಿ ಅಳಾಯಿ ಅಳಾಯಿ ಆಯಿ ಅಳಾಯಿ. ನಿನ್ನ ನುಡಿಯ ಕೇಳಲಿಲ್ಲ, ನಿನ್ನ ನಡೆಯ ನೋಡಲಿಲ್ಲ, ನಿನ್ನ ನುಡಿಯ ಕೇಳಲಿಲ್ಲ, ನಿನ್ನ ನಡೆಯ ನೋಡಲಿಲ್ಲ. ತಂದೆಯ ಭಾಗ್ಯ ನೀ ಪಡೆಯಲಿಲ್ಲ, ನನ್ನೊಡನೆ ನೀ ಬಂದೆಯಲ್ಲ. ತಂದೆಯ ಭಾಗ್ಯ ನೀ ಪಡೆಯಲಿಲ್ಲ, ನನ್ನೊಡನೆ ನೀ ಬಂದೆಯಲ್ಲ. ಅಳಾಯಿ ಆಯಿ ಅಳಾಯಿ ಅಳಾಯಿ ಆಯಿ ಅಳಾಯಿ ಅಳಾಯಿ ಆಯಿ ಅಳಾಯಿ ಅಳಾಯಿ ಆಯಿ ಅಳಾಯಿ ಅಳಾಯಿ ಆಯಿ ಅಳಾಯಿ. ಊರಿಂದ ನಿನ್ನ ತಂದೆ ಬಂದು ಕೇಳುವರು ನನ್ನ ಕಂದ ಎಲ್ಲಿ ಎಂದು. ಊರಿಂದ ನಿನ್ನ ತಂದೆ ಬಂದು ಕೇಳುವರು ನನ್ನ ಕಂದ ಎಲ್ಲಿ ಎಂದು. ಹೇಳುವೆನು ಕಂದ ಕಾಣದ ಲೋಕಕ್ಕೆ ಆ ದೇವ ಬಂದು ಒಯ್ದನೆಂದು. ಹೇಳುವೆನು ಕಂದ ಕಾಣದ ಲೋಕಕ್ಕೆ ಆ ದೇವ ಬಂದು ಒಯ್ದನೆಂದು. ಅಳಾಯಿ ಆಯಿ ಅಳಾಯಿ ಅಳಾಯಿ ಆಯಿ ಅಳಾಯಿ. ಕೆರೆಯ ತೀರದಲ್ಲಿರುವಿ ನೀ ನನ್ನ ಚಿನ್ನದ ಕೂಸೆ, ಕೆರೆಯ ತೀರದಲ್ಲಿರುವಿ ನೀ ನನ್ನ ಚಿನ್ನದ ಕೂಸೆ. ನೀರಿನ ತೆರೆಯ ಮೇಲೆ ನಿನ್ನ ಹೆಸರನ್ನು ನಾ ಬರೆಯಲೇ, ನೀರಿನ ತೆರೆಯ ಮೇಲೆ ನಿನ್ನ ಹೆಸರನ್ನು ನಾ ಬರೆಯಲೇ. ಆ ಲೋಕ ನೆನೆಯದಿರು ಕಂದ, ಈ ಲೋಕ ನಮಗೆ ಚಂದ.
ಆ ಲೋಕ ನೆನೆಯದಿರು ಕಂದ, ಈ ಲೋಕ ನಮಗೆ ಚಂದ, ಈ ಲೋಕ ನಮಗೆ ಚಂದ, ಈ ಲೋಕ ನಮಗೆ ಚಂದ, ಈ ಲೋಕ ನಮಗೆ ಚಂದ. ಆಯಿ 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 ಆಯಿ. ಈಗ ಗೌರಿ ಹೋದಳು ಗಂಗೆ ಬಂದಳು ಅನ್ನೋ ನಾಟಕದ ಹಾಡು. ಗೌರಿ ತನ್ನ ಗಂಡನ್ನ ದಂಡ ಕಳಿಸುವಾಗ ಹಾಡುವಂಥ ಹಾಡು. ಅವಳು ಗಂಡ ಊರಿಗೆ ಹೋಗೋದು, ದಂಡಿಗೆ ಹೋಗೋದು ಅವಳಿಗೆ ಬೇಜಾರು ತಂದಿರುತ್ತೆ. ಆದರೂ ಅವನು ಹೊರಟಾಗ ಒಳ್ಳೇದಾಗಲಿ ಅಂತ ಶುಭ ಕೋರಿ ಕಳಿಸ್ಕೊಡ್ಬೇಕು. ಆಗ ಗಂಡನ ಜೊತೆ ಒಂದು ಹಾಡು ಹೇಳ್ತಾಳೆ. ನನ್ನ ಜೀವದ ಜೀವ ನೀವು ನನ್ನ ಪ್ರಾಣವು, ನನ್ನ ಜೀವದ ಜೀವ ನೀವು ನನ್ನ ಪ್ರಾಣವು, ಇನ್ನೆಂಟು ದಿನಕ್ಕೆ ನನ್ನ ಅಗಲುವಿರಿ ನೀವು, ಇನ್ನೆಂಟು ದಿನಕ್ಕೆ ನನ್ನ ಅಗಲುವಿರಿ ನೀವು, ನನ್ನ ಜೀವದ ಜೀವ ನೀವು ನನ್ನ ಪ್ರಾಣವು, ನನ್ನ ಜೀವದ ಜೀವ ನೀವು ನನ್ನ ಪ್ರಾಣವು. ಎನ್ನೊಲುಮೆ ಆಣೆ ನಿಮಗಿಟ್ಟು ಹೇಳುವೆ, ಎನ್ನೊಲುಮೆ ಆಣೆ ನಿಮಗಿಟ್ಟು ಹೇಳುವೆ, ನಿಮ್ಮೊಲುಮೆ ಇರಲಿ ಎಂದೆಂದಿಗೂ ಎನ್ನುವೆ, ನಿಮ್ಮೊಲುಮೆ ಇರಲಿ ಎಂದೆಂದಿಗೂ ಎನ್ನುವೆ. ನನ್ನ ಜೀವದ ಜೀವ ನೀವು ನನ್ನ ಪ್ರಾಣವು, ನನ್ನ ಜೀವದ ಜೀವ ನೀವು ನನ್ನ ಪ್ರಾಣವು. ಬದುಕಿನ ಅಂಗಳದಲ್ಲಿ ನೆನಪಿನ ತಿಂಗಳದಲ್ಲಿ, ಬದುಕಿನ ಅಂಗಳದಲ್ಲಿ ನೆನಪಿನ ತಿಂಗಳದಲ್ಲಿ, ಬಯಕೆಯ ಹಂಬಲದಲ್ಲಿ ಬಾಳಿನ ನಗೆ ತಿಂಗಳಲ್ಲಿ, ಬಯಕೆಯ ಹಂಬಲದಲ್ಲಿ ಬಾಳಿನ ನಗೆ ತಿಂಗಳಲ್ಲಿ, ದಿನಗಳೆಯುವೆ ನಿಮ್ಮ ನೆನಪಿನಲ್ಲಿ, ದಿನಗಳೆಯುವೆ ನಿಮ್ಮ ನೆನಪಿನಲ್ಲಿ. ನನ್ನ ಜೀವದ ಜೀವ ನೀವು ನನ್ನ ಪ್ರಾಣವು, ನನ್ನ ಜೀವದ ಜೀವ ನೀವು ನನ್ನ ಪ್ರಾಣವು.
Dharmapeetha.